ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಹಣದ ಬೇಡಿಕೆ ಇಟ್ಟ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ. ಬೀದರ್ ಬೆಂಗಳೂರು ವಿಮಾನಯಾನ ಮರು ಪ್ರಾರಂಭಿಸುವಂತೆ ಆಗ್ರಹ. ಬೀದರ್ನಲ್ಲಿ ಮಾರ್ಚ್ 21ರಿಂದ 27ರವರೆಗೆ 7 ದಿನಗಳ ರಾಜ್ಯ ಮಟ್ಟದ ನಾಟಕೋತ್ಸವ. ಸೇತುವೆ ನಿರ್ಮಾಣ 7 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ. ಸುದ್ದಿಯ ವಿವರಗಳು. ಹುಲ್ಸೂರ್ ಮ್ಯೂಟೇಶನ್ಗೆ ಸಂಬಂಧಿಸಿದ ಕೆಲಸಕ್ಕಾಗಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಒಬ್ಬರು ಹಣದ ಬೇಡಿಕೆ ಇಟ್ಟ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಹಣ ನೀಡಿದರೆ ಕೆಲಸ ಮಾಡಲಾಗುವುದು, ಇಲ್ಲವಾದರೆ ಕೆಲಸವಾಗುವುದಿಲ್ಲ. ಅಧ್ಯಕ್ಷರಿಗೆ ಹಾಗೂ ಮೇಲಾಧಿಕಾರಿಗಳಿಗೆ ಎಲ್ಲರಿಗೂ ಹಣ ಕೊಡಬೇಕಾಗುತ್ತದೆ. ನನಗೆ ಕೇವಲ ಇಂತಿಷ್ಟು ಮಾತ್ರ ಇರುತ್ತದೆ ಎಂದು ಸ್ವತಃ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಗಳು ಆಡಿರುವ ಮಾತುಗಳಿಗೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗುತ್ತದೆ. ವಿಡಿಯೋದಲ್ಲಿ ಹುಲ್ಸೂರು ತಾಲೂಕಿನ ಗೋರ್ಟಾ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಚಂದ್ರಕಾಂತ್ ಮಾಮಾನೆ ಎನ್ನಲಾಗಿದೆ. ಸರ್ಕಾರ ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಸಾಕಷ್ಟು ಕಡಿವಾಣ ಹಾಕುತ್ತಿದ್ದರೂ ಕೂಡ ಕ್ಯಾರೆನ್ನದ ಅಧಿಕಾರಿಗಳು ಮಾತ್ರ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವುದಕ್ಕೆ ತಾಜಾ ಉದಾಹರಣೆಯಾಗಿದೆ. ಗ್ರಾಮೀಣ ಮುಗ್ಧ ಜನರ ಗೋಳು ಕೇಳುವವರು ಯಾರು ಎಂದು ಜಾಲತಾಣದಲ್ಲಿ ಸಾರ್ವಜನಿಕರು ಭಾರಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ನಮ್ಮ DCBದಾಗ ಅದ, DCBದಾಗ ಇಲ್ಲತ್ತೀರ.
DCBದಾಗ ಇಲ್ಲದ್ರ ಅದೇ ಹೇಳ್ತೀನಿ ನಾ ಭೀ.
ಹಾಂ, DCBದಾಗ ಅದ. ಇದು ಮೋಟೇಶನ್ ಬರ್ದು ಮೋಟೇಶನ್ ಫೀಸು ಇದು ಮಾಡಿಕೊಡ್ತೇವೆ, ರಿಸಿಪ್ಟ್ ಕೊಡ್ತೇವೆ.
ಮೋಟೇಶನ್ ಅದೇ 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 ಅಲ್ರಿ.
ಮತ್ತು ಆ ಕಡೆ ಇದು ಮಾಡ್ಕೊಂಡು ಇದು ಮಾಡ್ತೇವೆ.
ಎದ್ರ ಡೆವಲಪ್ಮೆಂಟ್ ಫೀಸ್ ಅಸಲತ್ರಿ?
ಹಾಂ,
ಎದ್ರ ಡೆವಲಪ್ಮೆಂಟ್ ಫೀಸ್ ಅಸಲತ್ರಿ ಎಲ್ತದ?
ಇಲ್ಲಿ ಕೇಳ್ರಿ, ಅಧ್ಯಕ್ಷನ ಸಿಗ್ನೇಚರ್ ಮಾಡಿಸ್ಬೇಕು, 1000 ತೊಗೋತಾನ.
ಹಾಂ ರೀ. ಹ್ಞೂ ಹ್ಞೂ
ನಮ್ದು ಎಷ್ಟು ಮೋಟೇಶನ್ ಫೀಸ್ ಎಷ್ಟು ಎಲ್ಲ ಹಾಕಿ
ಅಧ್ಯಕ್ಷರದ್ದು ಎತ್ರದು
ಇದು ಮೋಟೇಶನ್ ಬರ್ದು ಮೋಟೇಶನ್ ಸೈನ್ ಮಾಡ್ಲಕ್ಕ ಅವ್ರು ರೊಕ್ಕ ತೊಗೋತಾನೆ.
ರೊಕ್ಕ ತೋತಾರ ಎದ್ರದು?
ಸೈನ್ ಮಾಡ್ಲಕ್ಕ
ಸೈನ್ ಮಾಡಕ್ಕೆ ರೊಕ್ಕ ಬೇಕಂತ ಮೋಟೇಶನ್ಕ. ಹಾಂ, ಮತ್ತೆ ಎದ್ರದ್ದು
ಆಯ್ತು.
ಅದೇ ರೀ, ಎಷ್ಟು ಕೊಡಬೇಕು ಅಧ್ಯಕ್ಷರಿಗೆ ಹೇಳ್ತದ ಮೋಟೇಶನ್ಗೆ?
ನೀವು ಹೋಗೋದ್ರ ಇದಿಲ್ಲ. ಅವ ಮತ್ತು ಅಲ್ಲಿ ಮಾಡಿದೆ ಇಲ್ಲಿ ಮಾಡಿದೆ ಅನ್ಕೊ ಸುಮ್ಕೆ ಕಿರಿಕಿರಿ ಮಾಡ್ಕೊತಿರ್ತಾನೆ.
ಹ್ಞೂ
ಅವ್ರು ಯಾರು ಭೀ ಪಾರ್ಟಿಗೆ ಅವ್ರು ಕಳ್ಸೋದಿಲ್ಲ.
ಹ್ಞೂ
ಏನು ತರ್ತಾರೆ ತರಬೇಕು, ಏನು ಹೇಳ್ತೀರಿ ಬಿಡ್ತಿರೋ ಅದನ್ನು ಅವ್ರ ಹೆಸರಲ್ಲಿ ಹೊಡಿಬಾರ್ದು. ನಾನು ನೀವು ಮೆಂಬರ್ ಇದೆ ಅಂತ ಹೇಳ್ತಿದ್ದೆ, ಇದ್ದು ಹೇಳೈತೆ ನೋಡು.
ಹಾಂ ಹಾಂ
ನನಗೆ ಎಷ್ಟು ಕೊಡಬೇಕು ಮಾಡ್ಕೊಂಡು ಹೋಗ್ಬೇಕು, ಹಿಂಗದ.
ಅದೇ ಏಟು ಅದು ಗೊತ್ತಾಗಬೇಕಲ್ಲ ಅಧ್ಯಕ್ಷರಿಗೆ ಏಟು ಕೊಡಬೇಕು ಒಂದು ಮೋಟೇಶನ್ಗೆ?
ಒಂದು ಸರಿ
1000 ರೂಪಾಯಿ ಅವ್ರಿಗೆ. ಮತ್ತು ಈಗ ಇಲ್ಲಿ ಏಟದ ಮೋಟೇಶನ್ ಫೀಸ್ 1200 ರೂಪಾಯಿ ಮೋಟೇಶನ್ ಫೀಸ್.
ಒಂದು ಸರಿ ಒಂದು ಸರಿ ಒಂದು ಸರಿ ಒಂದು ಸರಿ.
ಹಾಂ, ಆಯ್ತಾ? ಮತ್ತು 5000 ರೂಪಾಯಿ ಕೇಳ್ದಾನ ಏಕೈಕ ಡಸ್ ಮಾಡ್ತು.
ನಿಮಗೆ ಹೇಳತ್ತಿಲ್ಲ.
ಅದೇ ಹೇಳ್ತೀನಿ ನಾವೇ.
ಲೆಸ್ ಮಾಡ್ಲಿಕ್ಕೆ ಏನದ?
ಅದೇ ಇಲ್ರಿ, 5,000 ರೂಪಾಯಿ ಅಂತಲಿಕ್ಕೆ ನಾವು ಇದ್ದೋರ್ ಇಲ್ಲ ಸರ್. ಲಾಸ್ಟ್ ನಿವಾಳ ಗರೀಬರು ಇವ್ರು ಹಣ ಹರ ಇಲ್ಲ, ನಿಂಗಾರ ಗೊತ್ತದ.
ಗೊತ್ತ ಗೊತ್ತ.
ಅವ್ರ ಅವ್ವ ಅಪ್ಪ ಏನು ಮಾಡ್ತಾರ?
ನೀವು
ಏನು ಬಿಲ್ ಕುಂತಿರ್ತಾರೆ, ಒಂದು ಪಾರ್ ದುಡಿತದ ಅಷ್ಟೇ. ಅದು ಸುಮ್ಮನೆ ಅವ್ರಿಗೆ ಜಾಗ ಇಲ್ಲ ಅನ್ನೋದಕ್ಕೋಸ್ಕರ ತೊಗೊಂಡ್ರು ಅವ್ರು.
ಇಲ್ಲ ಕೇಳ್ರಿ, ನಾವು ಅದು ಇದು ಅವ್ರಿಗೆ ಆ ಕಡೆ ಇದು 2000 ಅಲ್ಲಿ ಹೋದು.
ಯಾರಿಗೆ 2,000 ಇಲ್ಲದು? ಈಗ ಒಂದು ಮೋಟಿವೇಶನ್ ಹಜಾರು
ಅದು ಫೀಸ್ 1000.
ಫೀಸ್ ಅದ್ರದ್ದು. ಅದೇ ಅದೇ ಮೋಟಿವೇಶನ್ದೇ ಹಜಾರ್ ಅಲ್ತದ್ರಿ.
ರಸೀದಿ ಐತಂತ. ಹಾಂ,
ಅವ್ರ ಅಧ್ಯಕ್ಷರು 1000 ರೂಪಾಯಿ.
ಹಾಂ, 2000 ಅದು.
ಹ್ಞೂ.
ಶಂಕರ್ ಒಂದು 500 ಕೊಡ್ತೀವಿ ನಾವು, ಒಂದು ದೋನ್ ಅಡಿಸಿ ಇಟ್ಕೋತೇವೆ ಹಿಂಗೆ.
ಯಾರಿಗೆ? ಶಂಕರಣ್ಣ ಪಾನ್ಸೆ, ಶಂಕರಣ್ಣ ಪಾನ್ಸೆ ನೀ
ಹ್ಞೂ. ನಾವು ಕೊಡೋದು ಕೊಡ್ಬೇಕಾಗ್ತದ. ನೀವು 500 ಅಂತ ಅವ್ರಿಗೆ
ನಾವು ಏನು
ಎಲ್ಲಿ ಇಲ್ಲ, ನಾ ಹೇಳ್ತೇನೆ ಶಂಕರಣ್ಣ ಪಾಪ ಗರೀಬನ ಫಿಕ್ಸಟೆ ಮಾಡ್ತ ಆಯ್ತಾ, ಪುಕ್ಸಟೆ ಮಾಡೋಣ.
ಕೇಳಬೇಡ್ರಿ.
ನಾ ಏನು ಭೀ ತಗೊಳಲ್ಲ, ನನಗೆ
ಅವನಿಗೆ ಪುಕ್ಸಟ್ಟೆ ಅಂತ ಬ್ಯಾಡ್ರಿ. ನಾವು ಏನು ನಾವು ತೊಲಿತೇವೆ, ನಮ್ದ್ರದ್ದು ಅವ್ನಿಗೆ ಏನಾರ ಒಂದು ಥೋಡ ಕೊಡ್ಬೇಕು.
ನಾವೇನು ಕೇಳಲ್ಲ, ಹೇಳಲ್ಲ, ನಮ್ದೇನು.
ಹೇಳ್ತಾ ಇಲ್ಲ.
ಅದೇ ಹೇಳ್ತೇನೆ ನಾ, ಇವಾಗ ಫ್ರೀ ಮಾಡೋಣ ನಿನ್ಗೆ ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊ.
ಹಾಂ, ನಂದು ಏನು ಇಲ್ಲಪ್ಪ.
ನಾ ಅದೇ ಹೇಳ್ತೀನಿ, ನೀನು ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಾ ಫ್ರೀ ಮಾಡು ನೀ, ಆಯ್ತಾ?
ಇರಿ ಮಾಡಿ ನಂದು ಅಂದ್ರೆ ನನಗೆ ಏಟ್ ರೊಕ್ಕ ಕೊಟ್ಟರು ರಸೀದಾರು ಕೊಡ್ತಾ
ಅವ್ರದ್ದು ಮುಗೀತಾ?
ಆಯ್ತು, 4.5 ಕೊಡ್ರಿ ಹೋಗ್ಲಿ, ಮತ್ತೇನು
ಮುಗೀತು ನಾನು.
4.5 ಮತ್ತೆ ತಗೊಳ್ಳೋದ್ರಲ್ಲ, 4.5ಗೆ ಹೋತ್ರಿ.
ತಕೋದು.
ಈಗ 1000 ರೂಪಾಯಿ ಅಧ್ಯಕ್ಷರದು, 1000 ರೂಪಾಯಿ ಮೋಟಿವೇಶನ್, ಮತ್ತು ನಿಮ್ಗೆ 2000, ನಿಮ್ಗೆ 2000,
ಹಾಂ ಹಾಂ ಹ್ಞೂ 2000 ಹಂಗಾರೆ ನಾವು ಹೆಚ್ಚಿಗೆ ಹೇಳೋದು ಬುಕ್ಕು ಹೇಳ್ತಾರೆ. ನಾವು ಆ ಥರ ನಾವು ಹೇಳಲ್ಲ ನಿಮಗೆ.
2000 ರೂಪಾಯಿ ನಿಮ್ಗೆ, 2000 ರೂಪಾಯಿ ನಿಮ್ಗೆ.
ಹ್ಞೂ, ಮತ್ತೆ
ಆಯ್ತು ಆಯ್ತು ಆಯ್ತು, 2000ಕ್ಕೆ ಪಾಸರ್ ಕೊಡ್ತೇವೆ.
5000 ಬೇಡ.
ಹ್ಞೂ, ಮತ್ತು ಯಾವ ಲೆಕ್ಕ ಆದ್ರೆ ನಿಮ್ಮ ಡ್ಯೂಟಿ ಅದ ರೀ, ಪೇಮೆಂಟ್ ಇಲ್ಲ ನಿಮ್ಗೆ. ಒಂದು ಮಾತು ಬಂದ್ರೆ ಹೇಳ್ತೇವೆ, ಗರೀಬರ ಏನೋ ಒಂದು ಹೆಚ್ಚಕಮ್ಮ ಕೊಡ್ರಿ ಏನ್ರ ಅಂತಂದ್ರೆ ಮಾತು ಮುಗೀತು.
ಆಯ್ತು, ನಾವು ಹೇಳ್ತಿಲ್ಲ ಮತ್ತೆ ನಿಮಗೆ ಕಂಡೀಷನ್ ಅಂತ ಹೇಳ್ತಿಲ್ಲ ನಿಮಗೆ.
ಮತ್ತು ಅದೇ ಹೇಳ್ತೀರಿ ನೀವು, ನೀವು ಪೂರ್ತಿ ಒಂದೇ ಇಟ್ಟಿಗೆ ಇದು ಹೇಳ್ತೀರಿ, ನನ್ಗೆ ಅದೇ ತಲೆ.
ಇದು ಕಂಡೀಷನ್ ಅಂತ ಎಷ್ಟು ಕುಳ್ಳೆ ಬಾ ಕೊಟ್ಟರೆ ಮಾಡ್ತಾ ಮಾಡಲ್ಲ ಮಾಡಲ್ಲ ಅಂತ ಏನಾರ ಅಂದೆ ನಿಮ್ಗೆ?
ಅದೇ ಹೇಳ್ತೀವಿ, 2000 ರೂಪಾಯಿ ಅಧ್ಯಕ್ಷರ್ಕಿನ್ನ ಬೇರೆ ನಿಮ್ದೇ ಕಾಣತ್ತದ ನನಗೆ, ಅದೇ ತಲೆ ಓಡಲಾಗ್ಯದ. ಅಧ್ಯಕ್ಷರೇ 1000 ರೂಪಾಯಿ ತೊಗೊಳ್ತಾರೆ, ನೀವು 2000 ರೂಪಾಯಿ ಅಂದ್ರೆ ನಂಗೆ ಅದು ತಲೆ ಓಡಲಾಗ್ಯದ ಅಲ್ತ. ಶಂಕರಣ್ಣವ್ರು ಹೇಳ್ತೀವಿ ಅಣ್ಣ, ಗರೀಬ್ ಮನುಷ್ಯನ ಫ್ರೀ ಮಾಡೋದು ಅಂತ ಹೇಳ್ತೀವಿ, ಇಲ್ಲೇ ಎದುರೇ ನಿಮ್ಮ ಎದುರೇ.
ನಾವು ಏನು ಕೇಳಲ್ಲ, ಅವ್ರು ಕೊಟ್ಟರು ತೊಗೊಳೋದು ಸುಮ್ಮನೆ ಕೊಡೋದು ನಾವು.
ಅದೇ ಹೇಳ್ತೀವಿ ನಾವೇ ಗರೀಬ್ ಮನುಷ್ಯನ ನೀವು ಭೀ ಒಂದು ಬಿಟ್ಟೆಕ್ರಿ, ಒಂದು ಗರೀಬು ನೀ ಯಾವಾರ ಸೌಕರ್ಯ ಇದ್ರು ನೀವು ಹಾಪ ಒಂದು 500 ಎಕ್ಸ್ಟ್ರಾ ಕೊಡ್ರಿ ಅಂತ ಖುಷಿ ಕೇಳಿ ಇಂಥ ಗರೀಬ್ ಇದ್ರ ಬಲ್ ತೊಗೊಬಾರ್ದು.
ಆಯ್ತು ಆಯ್ತು
ಅವಣಪ್ಪ ದೇವ್ರ ಮ್ಯಾಗ ಅಂತ ನಂಗೆ ಒಳ್ಳೇದು ಆಗಲೇದು ನಮ್ಗೆ ನಮ್ಮ ಮನ್ಸಿಲ್ ಹೇಳ್ತೇನೆ ನಾ.
ಆಯ್ತು ರೀ, ಹೋದ್ರೆ ಅದು ಏನು ಮಾಡ್ತಾರೆ ಮಾಡಲ್ಲ ಆಯಿತು.
ಆಯ್ತು ರೀ, ಮಾಡ್ಕೊರ್ ಮುಂದಿನ ಪುರುಷ ಮಾಡ್ಕೊಡ್ರಂದ್ರೆ ಇಲ್ಲ ಪಾಪ ಗರೀಬರು ಏನೇನಿಲ್ಲ ಪಾಪ ನೀವಳರ ಒಂದು ಎಕರೆ ಹೊಲ ಇಲ್ಲ ಅವ್ರಿಗೆ, ಅವ್ರ ಪೆನ್ಷನ್ ನಾ ಮಾಡಿಕೊಟ್ಟಿದ್ದ, ಅವ್ರ ಅಪ್ಪಗೆ ಆರಾಮಿಲ್ಲ ಅವ್ರ ರೊಕ್ಕ ನಾ ಕೊಟ್ಟಿದ್ದ, ನನ್ನ ಸ್ವಂತ ಹೇಳ್ತೀನಿ ನಾ.
ಅದೇನು ತಪ್ಪ.
ಅವ್ರದ್ದು ಮತ್ತೆ ಇನ್ಕಮ್ ಕಾಸ್ಟ್ಗಳು ನಾ ತೆಗೆದ, ರೇಷನ್ ಕಾರ್ಡಿಂದ.
ಬೀದರ್ ಬೆಂಗಳೂರು ವಿಮಾನಯಾನವನ್ನು ಮರುಪ್ರಾರಂಭಿಸುವಂತೆ ಆಗ್ರಹಿಸಿ ಇಂದು ನಗರದಲ್ಲಿ ಭಾರತ ರಕ್ಷಣಾ ವೇದಿಕೆ ಪ್ರಮುಖರು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ವಿಮಾನಯಾನ ಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಕಳೆದ ಕೆಲವು ದಿನಗಳಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸ್ಥಗಿತಗೊಂಡಿದ್ದು ಜಿಲ್ಲೆಯ ಜನರಿಗೆ ತುರ್ತು ಪ್ರಯಾಣಕ್ಕೆ ಸಾಕಷ್ಟು ತೊಂದರೆ ಆಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಉಡಾನ್ ಯೋಜನೆಯಡಿಯಲ್ಲಿ 2020ರಲ್ಲಿ ಜಿಲ್ಲೆಯಲ್ಲಿ ಸ್ಟಾರ್ ಏರ್ಲೈನ್ಸ್ ಸಂಸ್ಥೆಯ ಸಹಯೋಗದೊಂದಿಗೆ ವಿಮಾನಯಾನ ಪ್ರಾರಂಭವಾಗಿತ್ತು. ಆದರೆ ಸ್ಟಾರ್ ಏರ್ಲೈನ್ ಸಂಸ್ಥೆಯೊಂದಿಗಿನ ಒಪ್ಪಂದ ಮುಗಿದಿದ್ದು ಸರ್ಕಾರ ಸ್ಟಾರ್ ಏರ್ಲೈನ್ ಸಂಸ್ಥೆಯೊಂದಿಗೆ ಇಲ್ಲವೇ ಬೇರೆ ಸಂಸ್ಥೆಯೊಂದಿಗೆ ಮಾತುಕತೆ ವಿಮಾನಯಾನ ಪ್ರಾರಂಭಿಸಬೇಕೆಂದು ಭಾರತ ರಕ್ಷಣಾ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾರತ ರಕ್ಷಣಾ ವೇದಿಕೆಯ ಪ್ರಮುಖರಾದ ಶ್ರೀನಿವಾಸ್ ಮಲ್ಫಾ, ಬಸವರಾಜ್ ಪಾಟೀಲ್, ಶರಣ ಪ್ರಸಾದ್ ಸೇರಿದಂತೆ ಅನೇಕರು ಇದ್ದರು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ವಿಶ್ವ ಮಾನವ ಹಕ್ಕುಗಳ ಆಯೋಗದ ಭಾರತ ದೇಶದ ರಾಯಭಾರಿ ಪ್ರದೀಪ್ ಹೆನ್ಗುಂದೆ, ಚಂದ್ರಶೇಖರ್ ಗೌಡಪ್ಪನವರಾದ ನಾನು, ಸ್ಟೇಟ್ ಯೂತ್ ಪ್ರೆಸಿಡೆಂಟ್ ಭಾರತ ರಕ್ಷಣಾ ವೇದಿಕೆ ಹಾಗೂ ನಾಗೇಶ್ ಬಾವಿಕಟ್ಟಿ DSS ಜಿಲ್ಲಾಧ್ಯಕ್ಷರು ಹಾಗೂ ರೈತಪರ ಸಂಘಟನೆಕಾರರು ಹಾಗೂ RTI activist ಎಲ್ಲರೂ ಜನ ಸೇರಿ ಇವತ್ತು ಒಂದು ಮನವಿ ಪತ್ರ ಜಿಲ್ಲಾಧಿಕಾರಿ ಮುಖಾಂತರ ಕೇಂದ್ರ ಸಚಿವರಿಗೆ ಮನವಿ ಪತ್ರ ನೀಡಲಾಯಿತು. ಯುವಕರು ಕೆಲಸ ಇಲ್ಲದೆ ಪರದಾಡಿ ಬೆಂಗಳೂರಿಗೆ ಕೆಲಸ ಮಾಡಲು ಹೋಗಿ ಸುಮಾರು 25ರಿಂದ 30% ಯುವಕರು ಜನರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಫ್ಯಾಮಿಲಿಯಲ್ಲಿದೆ, ಏನಾದರೂ ಅಹಿತಕರ ಘಟನೆ ಬೀದರಲ್ಲಿ ಅವ್ರ ಮನೆಯಲ್ಲಿ ಯಾರಾದರೂ ಸತ್ರು, ಏನಾದರೂ ಹೆಚ್ಚು ಕಡಿಮೆ ಆದರೆ ಹೋಗಲು ಬರಲು ಯಾವುದೇ ರೀತಿಯ ಅವಕಾಶವಿಲ್ಲ. ಓಲಾ ಕ್ಯಾಬ್ ಬಂದರೆ ಅದು 30,000 40,000 ಸುಮಾರು ಖರ್ಚಾಗುತ್ತೆ. ಟ್ರೈನ್ಸ್ಗೆಲ್ಲ ರಿಸರ್ವೇಷನ್ ಆದರೂ ಬರೋಕ್ಕೆ ಟೈಮಿಗೆ ರೀಚ್ ಆಗಲ್ಲ. ಫ್ಲೈಟ್ ಒಂದು ಆಪ್ಷನ್ ಇತ್ತು, ಅದು ಕೂಡ 4 ತಿಂಗಳಾಯಿತು ಬಂದಿದ್ದರು. ಎಲ್ಲ ಜಿಲ್ಲಾಡಳಿತ, ಕೇಂದ್ರ ಸಚಿವ, ಉಸ್ತುವಾರಿ ಸಚಿವ, MLA ಅವರು, ನಾಮಿನೇಟೆಡ್ MLC members, ಆಮೇಲೆ ನಿಗಮ ಮಂಡಳಿ ಅಧ್ಯಕ್ಷರು ಎಲ್ಲ ಸುಮ್ಮನೆ ಕೂತಿದ್ದಾರೆ. ಆದ ಕಾರಣ ಇವತ್ತು ಎಲ್ಲ ಕನ್ನಡ ಪರ ಒಕ್ಕೂಟ ಸಂಘಟನೆಗಳು ಹಾಗೂ ಪ್ರದೀಪ್ ಹೆನ್ಗುಂದೆ ಅವರ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಿ ಮಾಧ್ಯಮದ ಬಂಧು ಮಿತ್ರರಲ್ಲಿ ಕೇವಲ ಒಂದೇ ಒಂದು ಕಳಕಳಿಯ ವಿನಂತಿ, ಈ ಸುದ್ದಿಯನ್ನು ಆದಷ್ಟು ಹೆಚ್ಚಿನ ಮಟ್ಟಿಗೆ ದಯಮಾಡಿ ಬೆಂಬಲವನ್ನು ನಮ್ಮನ್ನು ನೀಡಿ. ನಾವು ನಮಗಾಗಿ ಅಲ್ಲ, ನಮ್ಮ ಬೀದರ್ ಜಿಲ್ಲೆಗಾಗಿ ಮಾಡ್ತಾ ಇದ್ದೀವಿ. ಹಿಂದುಳಿದ ಪ್ರದೇಶ ಅನ್ನೋದು ಪಟ್ಟ ಕೆಡಿಸುವ ಕೆಲಸ ಮಾಡೋದು ಬಿಟ್ಟು ಬೇರೆ ಯಾವುದೇ ಉದ್ದೇಶವಿಲ್ಲ. ತಕ್ಷಣ ಕೇಂದ್ರ ಸಚಿವರಾಗಲಿ ಉಸ್ತುವಾರಿ ಸಚಿವರಾಗಲಿ ಮಧ್ಯಸ್ಥಿಕೆ ವಹಿಸಿ with immediate effect flight Bidar to Bangalore, Bangalore to Bidar start ಪ್ರಾರಂಭ ಮಾಡಿಸಬೇಕೆಂದು ವಿನಂತಿ.
ನಮ್ಮ ಮಾಧ್ಯಮ ಮಿತ್ರಗಳಿಗೆ ಇಲ್ಲಿ ಬಂದು ನಮಗೆ ಪ್ರೋತ್ಸಾಹ ನೀಡಿ ನಾವು ಮಾತಾಡೋದನ್ನು ಜನರಿಗೆ ತಲುಪಿಸಲು ಭಾಳಷ್ಟು ಸಹಾಯ ಮಾಡ್ತಾರೆ ಇವರು. ಒಂದು ಏನಾದರೂ ಕೆಲಸ ಆಗಬೇಕೆಂದರೆ ಮಾಧ್ಯಮವರು ಅವ್ರದ್ದು ಕೈವಾಡ ಭಾಳಷ್ಟು ಇರುತ್ತೆ ಇದರಲ್ಲಿ. ಅದಕ್ಕೆ Bidar to Bengaluru, Bengaluru to Bidar ವಿಮಾನ ಹಾರಾಟ ಭಾಳಷ್ಟು ಬೇಗ ಬೇಗ ಆಗಬೇಕು. ಆಗಿಲ್ಲ ಅಂದರೆ ಮುಂದೆ ಭಾಳಷ್ಟು ಪ್ರಾಬ್ಲಮ್ ಆಗ್ತದೆ.
ಕೋಡ್ ಆಫ್ ಕಂಡಕ್ಟ್ ಬಂದಿದ್ದಕ್ಕೋಸ್ಕರ ನಾವು ಸುಮ್ಮನೆ ಕೂತಿದ್ದೇವೆ. ನಾವು ಯಾವಾಗ ಎಲೆಕ್ಷನ್ ಮುಗುತ್ತೆ ಆವಾಗ ಉಗ್ರ ಹೋರಾಟ ಆಗಲಿದೆ. ಅಲ್ಲಿ ಒಳಗಡೆ ಇದು ಆಗ್ತದಂದರೆ ಒಳ್ಳೆಯದು, ಆಗಿಲ್ಲ ಅಂದರೆ
ಎಲೆಕ್ಷನಲ್ಲಿ ಪಾಠ ಕಲಿಸುತ್ತೇವೆ.
ಎಲೆಕ್ಷನ್ನಲ್ಲಿ ಪಾಠವನ್ನು ಕಲಿಸ್ತೇವೆ, ಅವ್ರಿಗೆ ಬೇಕಾದದ್ದು ಕೊಡ್ತೇವೆ. ನಂತರ ಅವ್ರನ್ನು ಸಾಮಾನ್ಯ ಜನ ಹಾಗೆ ನಡ್ಕೋತ ತಿರುಗಾಡ್ಬೇಕಾಗ್ತದೆ. ಅಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಅದನ್ನು ಮಾಡೇ ಮಾಡ್ತೇವೆ. ಇದು ನಮಗೆ ಕೊಟ್ಟಂಥ ಪವರ್ ಯಾವುದು ಅಂದರೆ ವರ್ಲ್ಡ್ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಷನ್ನಿಂದ ಅವರಿಂದ ನಮಗೆ ಭಾಳಷ್ಟು ಸಪೋರ್ಟ್ ಇದೆ. USA ಡಿಪಾರ್ಟ್ಮೆಂಟೂ ಇದೆ, DO department ಇದೆ, ಅವರೆಲ್ಲ ನಮಗೆ ಸಪೋರ್ಟರ್ಸ್ ಇದೆ. ಹಾಗೂ ನಮ್ಮ ಬೀದರ್ ಜಿಲ್ಲೆಯ ಮಾಧ್ಯಮವರು ನಮ್ಮ ಜೊತೆ ಇದ್ದಾರೆ, ನಮ್ಮ ಕನ್ನಡ ಎಲ್ಲ ಪರ ಸಂಘಟನೆಗಳು ನಮ್ಮ ಜೊತೆ ಇದೆ, ಹಾಗೂ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇಂಡಸ್ಟ್ರಿಯಲ್ ಪ್ರೆಸಿಡೆಂಟು ಯಾರು ಅವರು ಕೂಡ ಬೆಂಬಲ ನಮಗೆ ಇದೆ. ಭಾಳಷ್ಟು ಜನ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಆದಷ್ಟು ಬೇಗ ಆರಂಭ ಆಗಲಿ.
ಬೀದರ್ ನಗರದಲ್ಲಿ ಮಾರ್ಚ್ 21ರಿಂದ ಮಾರ್ಚ್ 27ರವರೆಗೆ ಸತತ 7 ದಿನಗಳ ಕಾಲ ರಾಜ್ಯದ ವಿವಿಧ ಕಲಾವಿದರಿಂದ ರಾಜ್ಯ ಮಟ್ಟದ ನಾಟಕೋತ್ಸವವು ಪೂಜೆ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಜರುಗಲಿದೆ ಎಂದು ಜನಪದ ಕಲಾವಿದರ ಬಳಗ ಅಧ್ಯಕ್ಷರಾದ ವಿಜಯಕುಮಾರ್ ಸೋನಾರೆ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕಲಾವಿದರ ಸಂಖ್ಯೆ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತದೆ. ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ರಾಜ್ಯ ಮಟ್ಟದ ನಾಟಕೋತ್ಸವವನ್ನು ಬೀದರ್ನಲ್ಲಿ ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜನಪದ ಕಲಾವಿದರ ಬಳಗ ಬೀದರ್ ಹಾಗೂ ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ತು ಸಹಯೋಗದಲ್ಲಿ ಜರುಗಲಿದ್ದು, ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಅಭಿನಂದನಾ ಸಮಾರಂಭ ಸೇರಿದಂತೆ 7 ಜನ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು.
ರಾಜ್ಯ ಮಟ್ಟದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇದು ಐತಿಹಾಸಿಕ ಕಾರ್ಯಕ್ರಮ ಅನ್ಬೋದು. 7 ದಿನಗಳ ರಾಜ್ಯ ಮಟ್ಟದ ನಾಟಕೋತ್ಸವ ಬೀದರ್ನ ರಂಗಮಂದಿರದಲ್ಲಿ ನಡೀತಲಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿ ಉಳಿಬೇಕಾದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ರಂಗಭೂಮಿ ಹಿನ್ನೆಲೆ ಆಗ್ತಾ ಇದೆ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ರಂಗಭೂಮಿ ಹಿನ್ನೆಲೆ ಆಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯದ ಸಾಣೆಹಳ್ಳಿಯಿಂದ 3 ನಾಟಕಗಳು ಮತ್ತು ಮೈಸೂರು ಮಂಡ್ಯ ರಮೇಶ್ ಅವರ ತಂಡಗಳಿಂದ 3 ನಾಟಕ ಮತ್ತು ಬೀದರ್ನಿಂದ ಒಂದು ಹಾಸ್ಯಭರಿತ ನಾಟಕ ಪುಗ್ಸಟ್ಟೆ ಪ್ರಸಂಗ, 7 ದಿನಗಳ ರಾಜ್ಯ ಮಟ್ಟದ ನಾಟಕೋತ್ಸವ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ವಿಶೇಷವಾಗಿ 7 ಸಾಧಕರಿಗೆ ಸನ್ಮಾನ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ವಿಶೇಷವಾಗಿ ಸನ್ಮಾನ ಮಾಡ್ತಕ್ಕಂಥದ್ದು. ರಾಜ್ಯದ ಹಿರಿಯ ರಂಗ ಸಂಘಟಕರಾದ ಶ್ರೀ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರಿಗೂ ಕೂಡ ವಿಶೇಷವಾಗಿ ಸನ್ಮಾನ ಮಾಡ್ತಕ್ಕಂಥದ್ದು. ಅದರಲ್ಲಿ 7 ಜನಗಳು ಒಳಗೊಂಡಂತೆ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡ್ತಕ್ಕಂಥ ಈ ಜನಪದ ಕಲಾವಿದರ ಬಳಗ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ತು, ಕಲ್ಯಾಣ ಕರ್ನಾಟಕ ಕಲಾವಿದರ ಸಹಕಾರ ಮತ್ತು ಭಗತ್ ಸಿಂಗ್ ಯುವಕ ಸಂಘ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ, ಬೀದರ್ ಜಿಲ್ಲೆಯಲ್ಲಿ ಸುಮಾರು ಸಂಘ ಸಂಸ್ಥೆಗಳಿದ್ದಾವೆ. 20 ವರ್ಷಗಳ ಸಂಘ ಸಂಸ್ಥೆ ಕೇವಲ ನಾಮಕೆ ವಾಸ್ತೆ ಅಲ್ಲಿ ಇಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಸಂಸ್ಥೆಗಳಿಗೂ ಕೂಡ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಯಾವುದೇ ಸಂದರ್ಭದಲ್ಲೂ ಕೂಡ ಸಂಸ್ಥೆಗಳು ಕೇವಲ ತೋರಿಕೆಗೆ ಮಾಡ್ತಕ್ಕಂಥಲ್ಲ, ಇಂಥ ಸರ್ಕಾರದಿಂದ ಯೋಜನೆಗಳನ್ನ ತೊಗೊಂಡು ಆ ಕಲಾವಿದರಿಗೆ ಪ್ರಾಮಾಣಿಕವಾಗಿ ಕೊಡ್ತಕ್ಕಂಥ ಮಾಡಿದಾಗ ಈ ಕಲೆ ಇಲ್ಲಿ ಉಳಿತದ. ಅದಕ್ಕಾಗಿ ಉದ್ದೇಶ ಇಟ್ಕೊಂಡು ಇವತ್ತು ಜನಪದ ಕಲಾವಿದರ ಬಳಗ ಸುಮಾರು 7 ವರ್ಷಗಳಿಂದ ಈ ಸ್ಥಾಪನೆ ಮಾಡಿ, ಇದು 7 ವರ್ಷ ಇರೋದರಿಂದ ಒಂದು ವಿಶೇಷವಾಗಿ 7 ದಿನಗಳ ನಾಟಕೋತ್ಸವ ಮಾಡ್ತಕ್ಕಂಥದ್ದು. ಇದರಲ್ಲಿ ಹೈದರಾಬಾದಿಂದ ಕೂಡ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ, ಸೋಲಾಪುರದಿಂದ ಕೂಡ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವು ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ಅನ್ಬೇಕಾದ್ರೆ ಸುಮಾರು ಜನ ಕಲಾವಿದರು ಯಾವ ನೋಡಿ ರಾಮ್ ಲಕ್ಷ್ಮಣ್ ನಾಟಕ ಮಾಡ್ತಕ್ಕಂಥ ಸಂದರ್ಭದಾಗ ಎಷ್ಟೋ ಅವು ಅಂಥವು ನಾಟಕ ಮಾಡ್ತಾ ಮಾಡ್ತಾನೆ ಎಷ್ಟೋ ಜನ ಓದ್ಲಾರ್ದಂತಕ್ಕಂಥ ವ್ಯಕ್ತಿಗಳು ಅವ್ರಲ್ಲಿಂದ ಕಲ್ಕೊಳ್ತಕ್ಕಂಥ ನಾವು ನೀವು ನೋಡಿದ್ದೀವಿ. ಹಿಂದೆ ನಾವು ಸಣ್ಣವರಿದ್ದಾಗ ಕೋಲಾಟ ಮಾಡ್ತಾ ಮಾಡ್ತಾನೆ ಯುಗಾದಿ ಸಂದರ್ಭದಲ್ಲಿ ನಾಟಕ ಮಾಡ್ತಕ್ಕಂಥ ಇಂಥವೆಲ್ಲ ಮುಳುಗೋಗ್ತಕ್ಕಂಥ ಸಂಸ್ಥೆ ಹೋಗ್ತಾ ಇದ್ದಾವೆ. ಅದಕ್ಕಾಗಿ ನಮ್ಮ ಜನಪದ ಕಲಾವಿದರ ಬಳಗ ಸುಮಾರು 7 ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ. ಅದಕ್ಕಾಗಿ ನಾನು ವಿಶೇಷವಾಗಿ ಮಾಧ್ಯಮದ ಸಂಗತಿಗಳಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ. ತಾವು 4ನೇ ಕಣ್ಣಿರೋದ್ರಿಂದ ಎಲ್ಲ ಜನಾಂಗದ ಮತ್ತು ಸಾಹಿತಿಗಳು, ಬುದ್ಧಿಜೀವಿಗಳು ಎಲ್ಲರೂ ಬರ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ನಾನು ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಕಲೆ ಬೆಳಿಬೇಕು, ಕಲೆ ಉಳಿಬೇಕಾದ್ರೆ ನಾವು ನೀವೆಲ್ಲ ಬೆಳೆಸ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಜನಪದ ಕಲಾವಿದರ ಬಳಗ ಮತ್ತು 3 ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಸಹಕಾರದೊಂದಿಗೆ ಕೂಡ ಈ ಕಾರ್ಯಕ್ರಮ 7 ದಿನಗಳ ನಾಟಕೋತ್ಸವ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ತಾವು ಕೂಡ ಹೆಚ್ಚಿನ ರೀತಿಯಿಂದ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. 7 ದಿನ ಇರೋದ್ರಿಂದ, ಹೋಳಿ ಹಬ್ಬ ಇರೋದ್ರಿಂದ ಜನಸಾಮಾನ್ಯರೆಲ್ಲ ಬರಲಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಅದಕ್ಕಾಗಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ಇದೇ ತಿಂಗಳು ದಿನಾಂಕ 21ರಿಂದ 27ರವರೆಗೆ 7 ದಿನಗಳ ಕಾಲ ಏನು ನಾಟಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರ ನಿಮಿತ್ತ 21ನೇ ತಾರೀಕು ನಾಟಕ ನಡೀತಾ ಇದೆ. ಜೊತೆಗಿರುವನು ಚಂದಿರ ನಾಟಕದ ರಚನೆ ಜಯಂತ್ ಕಾಯ್ಕಿಣಿ, ನಿರ್ದೇಶನ ಹುಲ್ಗಪ್ಪ ಕಟ್ಟಿಮನಿಯವ್ರದ್ದು. ಇದು ಸಾಣೆಹಳ್ಳಿಯ ಒಂದು ಶಿವಸಂಚಾರ ತಂಡದವರು ನಾಟಕ ಪ್ರದರ್ಶನ ಮಾಡ್ತಾರೆ. ಅದಾದಮೇಲೆ 22ನೇ ತಾರೀಕು ತಾಳಿಯ ತಕರಾರು ನಾಟಕ, ರಚನೆ ಬಂದು KN Salunke, ನಿರ್ದೇಶನ ಮಾಲ್ತೇಶ್ ಬಡಿಗೇರವರು. ಅದೇ ರೀತಿಯಾಗಿ 23ನೇ ತಾರೀಕು ನಾಟಕ ನಡೀತಾ ಇದೆ ಕಲ್ಯಾಣದ ಬಾಗಿಲು, ರಚನೆ ಡಾಕ್ಟರ್ ನಟರಾಜ್ ಬೂದಾಳು, ನಿರ್ದೇಶನ ಸಿ ಬಸವಲಿಂಗಯ್ಯ.
24ನೇ ತಾರೀಕು ಚೋರ ಚರಣದಾಸ್ ನಾಟಕದ ಹೆಸರು, ರಚನೆ ಹಬೀಬ್ ತನ್ವೀರ್, ನಿರ್ದೇಶನ ಮಂಡ್ಯ ರಮೇಶ್ ಅವರು. ಅದೇ ರೀತಿಯಾಗಿ 25ನೇ ತಾರೀಕು ಅವತ್ತಿನ ದಿವಸ ನಾಟಕ ನಡೀತಾ ಇದೆ, ಅಡುಗೆ ಮನೆಯಲ್ಲೊಂದು ಹುಲಿ, ರಚನೆ ಬಿ ಸುರೇಶ್, ನಿರ್ದೇಶನ ಮೇಘಾ ಸಮೀರ್ ಅವರು. 26ನೇ ತಾರೀಕು ಅವತ್ತಿನ ದಿವಸ ನಾಟಕ ನಡೀತದೆ, ಯಾವುದಂದ್ರೆ ಬೆತ್ತಲೆ ಅರಸನ ರಾಜರಹಸ್ಯ, ರಚನೆ MSK ಪ್ರಭು, ನಿರ್ದೇಶನ ಮಂಡ್ಯ ರಮೇಶ್ ಅವರು. ಕೊನೆಯದಾಗಿ ನಮ್ಮ ಬೀದರ್ ಸ್ಥಳೀಯ ಸಮುದಾಯ ಕಲಾವಿದರಿಂದ ನಾಟಕ ನಡೀತಾ ಇದೆ. ನಾಟಕದ ಹೆಸರು ಪುಗಸಟ್ಟೆ ಪ್ರಸಂಗ, ರಚನೆ HL Keshavamurthy, ನಿರ್ದೇಶನ ಸುನಿಲ್ ಕಡ್ಡೆ, ಅಂದ್ರೆ ನಾನೇ ನಿರ್ದೇಶನ ಮಾಡ್ತಾ ಇದ್ದೀನಿ. ಬೀದರ್ನಲ್ಲೂ ಕೂಡ ಹವ್ಯಾಸಿ ರಂಗಭೂಮಿ ಕಲಾವಿದರು ಇದ್ದರು. ಸುಮಾರು 93ರಿಂದ ಅನೇಕ ನಾಟಕಗಳು ಕೂಡ ನಾವಾಗಲಿ, ಸೋನಾರಿಯವರಾಗಲಿ, ನಮ್ಮ ಹಿರಿಯರು ಶಂಭುಲಿಂಗ್ ವಾಲ್ದೊಡ್ಡಿ ಆಗಿರ್ಬೋದು, ಸಮುದಾಯದ ಅನೇಕ ಹಿರಿಯರೊಂದಿಗೆ ಅನೇಕ ನಾಟಕಗಳು ಕೂಡ ನಾವು ಮಾಡಿದ್ದೀವಿ. ಆದರೆ ಆಧುನಿಕ ಯುಗದಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಕಾರ್ಯದಲ್ಲಿ ಬ್ಯುಸಿಯಾಗಿರೋದ್ರಿಂದ ನಾಟಕ ಮಾಡ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಸೋನಾರಿಯವರು ಹೇಳಿದರು, ಒಂದು 4-5 ವರ್ಷದ ಹಿಂದೆ ನಾವು ನಾಟಕ ಮಾಡಿದ್ದೀವಿ, ಮತ್ತೆ 7 ದಿನಗಳ ಕಾಲ ಈ 7ನೇ ವಾರ್ಷಿಕೋತ್ಸವದ ನಿಮಿತ್ತ 7 ದಿನಗಳ ಕಾಲ ನಾಟಕೋತ್ಸವ ನಡೆಸ್ತಾ ಇದ್ದೀವಿ. ನಮ್ಮ ಸ್ಥಳೀಯ ತಂಡದ ವತಿಯಿಂದ ಒಂದು ನಾಟಕ ನಡೆಸಬೇಕು ಅಂತಂದಾಗ ಹಿಂದೆಯೂ ಕೂಡ ನಾವು ಪುಕ್ಸಟ್ಟೆ ಪ್ರಸಂಗ ನಾಟಕ ಪ್ರದರ್ಶನ ಮಾಡಿದ್ದೀವಿ. ಇದರಿಂದ ಒಳ್ಳೆಯ ಒಂದು ಸಂದೇಶ ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ನಡ್ತಾ ಇರತಕ್ಕಂಥ ಈ ಏನು ಹೇಳ್ತೀವಿ ನಾವು, ಹಳ್ಳಿ ಜನರಿಗೆ ಮನೆ ಕೊಡ್ತೀವಿ ಅಂತ ಆಸೆ ಹುಟ್ಟಿಸಿ ಅವ್ರ ಹತ್ರ ಹಣ ಕೇಳುವಂಥ ಪ್ರಸಂಗ ಪಂಚಾಯಿತಿಯಲ್ಲಿ ಏನು ಕಾರ್ಬಾರ್ ನಡೀತದೆ ಅನ್ನೋದು ಈ ನಾಟಕದಲ್ಲಿ ವ್ಯಕ್ತಪಡಿಸಲಾಗಿದೆ. ಹೀಗಾಗಿ ಕಳೆದ ಸುಮಾರು 5 ವರ್ಷದ ಹಿಂದೆ ನಾಟಕ ಪ್ರದರ್ಶನ ಮಾಡಿದಾಗ ಉತ್ತಮವಾದ ಒಂದು ಸ್ಪಂದನ ದೊರಕಿತ್ತು. ಹೀಗಾಗಿ ಮತ್ತೆ ಅದೇ ನಾಟಕವನ್ನು ನಾವು ಆಯ್ಕೆ ಮಾಡಿಕೊಂಡು ಇದೇ ನಾಟಕ ಮಾಡಬೇಕು ಅಂತ ಸೋನಾರಿ ಅವರ ಒತ್ತಾಯದ ಮೇರೆಗೆ ಈ ನಾಟಕವನ್ನು ಪ್ರದರ್ಶನ ಮಾಡ್ತೀವಿ.
ರಸ್ತೆ ಮತ್ತು ಸೇತುವೆಗಳ ನಿರ್ಮಾಣ ಗ್ರಾಮೀಣ ಭಾಗದ ಜೀವನಾಡಿಯಾಗಿದ್ದು ಸಂಚಾರಕ್ಕೆ ರಸ್ತೆಗಳ ಅಭಿವೃದ್ಧಿ ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಾಗುತ್ತದೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಸಿಂದೋಲ್ ಗ್ರಾಮದಲ್ಲಿನ ರಸ್ತೆಯ ಹಲವು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ 7 ಕೋಟಿ ವೆಚ್ಚದ ಸೇತುವೆ ಕಾಮಗಾರಿ ಹಾಗೂ ಸಿಂದೋಲ್ ಗ್ರಾಮದ ರೈತರ ಜಮೀನಿಗೆ ತೆರಳುವ ಬ್ಯಾರೇಜ್ಗಳ ದಡೆಯಲ್ಲಿ 87 ಲಕ್ಷ ರೂಪಾಯಿ ವೆಚ್ಚದ ಶಿಡಿ ನಿರ್ಮಾಣ ಕಾಮಗಾರಿಗೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಸೇತುವೆ ನಿರ್ಮಾಣ ಕಾಮಗಾರಿ ಈ ಭಾಗದ ಜನರ ಹಲವು ವರ್ಷಗಳ ಬೇಡಿಕೆಯಾಗಿತ್ತು. ಬ್ರಿಡ್ಜ್ ವ್ಯವಸ್ಥೆ ಉತ್ತಮವಾಗಿಲ್ಲ ಕಾರಣ ಅನೇಕ ಜನರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುವಂತಾಗಿತ್ತು. ಹಾಗಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸುಮಾರು 7 ಕೋಟಿ ವೆಚ್ಚದಲ್ಲಿ ಈ ಸೇತುವೆ ನಿರ್ಮಾಣ ಮಾಡಲಾಗುತ್ತದೆ. 40ಕ್ಕೂ ಹೆಚ್ಚು ಹಳ್ಳಿಯ ಗ್ರಾಮಸ್ಥರಿಗೆ ಅನುಕೂಲವಾಗುತ್ತದೆ ಹಾಗೂ ಈ ಗ್ರಾಮದ ರೈತರು ಮಳೆಗಾಲದಲ್ಲಿ ಜಮೀನಿಗೆ ತೆರಳಲು ಸಂಕಷ್ಟ ಅನುಭವಿಸುವಂತಾಗಿತ್ತು. ಹೀಗಾಗಿ ಬ್ಯಾರೇಜ್ ಕೆಳದಂಡೆಯಲ್ಲಿ 87 ಲಕ್ಷ ರೂಪಾಯಿ ವೆಚ್ಚದ ಶಿಡಿ ನಿರ್ಮಾಣ ಕಾಮಗಾರಿಗೆ ಸಹ ಚಾಲನೆ ನೀಡಿದ್ದೇನೆ. ಗ್ರಾಮಸ್ಥರು ಮಾತನಾಡಿ, ಈ ಭಾಗದ ಜನರಿಗೆ ಬ್ರಿಡ್ಜ್ ಕಾಮಗಾರಿ ಅತ್ಯಂತ ಮುಖ್ಯವಾಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಈ ಬ್ರಿಡ್ಜ್ ಹೊಸದಾಗಿ ನಿರ್ಮಾಣ ಮಾಡಲು ಮತ್ತು ಸಿಂಧೂಲ್ ಗ್ರಾಮದ ಜಮೀನಿಗೆ ತೆರಳುವ ನಿಮಿತ್ತ ಬ್ಯಾರೇಜ್ ಕೆಳದಂಡೆ ಶಿಡಿ ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು. ಅಂತೆಯೇ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಕಾಮಗಾರಿಗೆ ಚಾಲನೆ ನೀಡಿದ್ದು ಎಲ್ಲರಿಗೂ ಸಂತಸ ತಂದಿದೆ. ಶಾಸಕರು ಕ್ಷೇತ್ರದಲ್ಲಿ ಉತ್ತಮ ಕೆಲಸಗಳು ಮಾಡುವ ಮೂಲಕ ಜನರ ವಿಶ್ವಾಸ ಹೆಚ್ಚಿಸಿಕೊಳ್ಳುತ್ತಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಸುಭದ್ರಾಬಾಯಿ, ಉಪಾಧ್ಯಕ್ಷ ಸುಧಾಕರ್ ರಾಜಗಿರ, ಮುಖಂಡರಾದ ಸುರಷ್ಮಾ ಶೆಟ್ಟಿ, ಮಾಣಿಕಪ್ಪ ಕಾಶಂಪುರ್, ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತಿತರರು ಉಪಸ್ಥಿತರಿದ್ದರು. ಭ್ರೂಣಲಿಂಗ ಪತ್ತೆ ಮಾಡುವುದು ಕಾನೂನು ಪ್ರಕಾರ ಅಪರಾಧವಾಗಿದ್ದು, ಇದನ್ನು ಮಾಡುವ ವೈದ್ಯರಿಗೆ ಮೊದಲ ಅಪರಾಧಕ್ಕೆ 3 ವರ್ಷ ಜೈಲು ಶಿಕ್ಷೆ ಹಾಗೂ 10,000 ರೂಪಾಯಿ ದಂಡ ಮತ್ತು ಎರಡನೆಯ ಬಾರಿ ಮಾಡಿದ ಅಪರಾಧಕ್ಕೆ 5 ವರ್ಷಗಳ ಜೈಲು ಶಿಕ್ಷೆ ಹಾಗೂ 50,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಧ್ಯಾನೇಶ್ವರ್ ನಿರಗುಡಿ ಹೇಳಿದರು. ಅವರು ಶನಿವಾರ ಬೀದರ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕರೆದ ಪಿಸಿ ಮತ್ತು ಪಿಎನ್ಡಿಟಿ ಜಿಲ್ಲಾ ಮಟ್ಟದ ಸಲಹಾ ಸಮಿತಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಭ್ರೂಣಲಿಂಗ ಪತ್ತೆಗೆ ಸಂಬಂಧಿಸಿದ ಯಾವುದೇ ಜಾಹೀರಾತುಗಳನ್ನು ನೀಡುವವರಿಗೆ 3 ವರ್ಷಗಳ ಜೈಲು ಶಿಕ್ಷೆ ಹಾಗೂ 10,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ ಮತ್ತು ಗರ್ಭಿಣಿ ಮಹಿಳೆಗೆ ಆಕೆಯ ಪತಿ, ಸಂಬಂಧಿಕರು ಭ್ರೂಣಲಿಂಗ ಪತ್ತೆಗೆ ಒತ್ತಾಯಿಸಿದರೆ ಮೊದಲ ಅಪರಾಧಕ್ಕೆ 3 ವರ್ಷ ಜೈಲು ಶಿಕ್ಷೆ ಹಾಗೂ 50,000 ರೂಪಾಯಿ ದಂಡ ಹಾಗೂ ನಂತರದ ಅಪರಾಧಕ್ಕೆ 5 ವರ್ಷ ಜೈಲು ಹಾಗೂ 1 ಲಕ್ಷ ರೂಪಾಯಿ ದಂಡ ಹಾಕಲಾಗುತ್ತದೆ ಎಂದು ಹೇಳಿದರು. ಗರ್ಭಪೂರ್ವ ಮತ್ತು ಪ್ರಸವ ಪೂರ್ವ ಭ್ರೂಣಲಿಂಗ ಪತ್ತೆ ತಂತ್ರ ವಿಧಾನಗಳ ಲಿಂಗ ಆಯ್ಕೆ ನಿಷೇಧ ಪಿಸಿ ಮತ್ತು ಪಿಎನ್ಡಿಟಿ ಕಾಯ್ದೆ 1994ರ ಪ್ರಕಾರ ಭ್ರೂಣಲಿಂಗ ಪತ್ತೆ ಶಿಕ್ಷಾರ್ಹ ಅಪರಾಧವಾಗಿದೆ. ಹೆಣ್ಣು ತಾಯಿಯಾಗಿ ಬೇಕು, ಹೆಂಡತಿಯಾಗಿ ಬೇಕು, ಆದರೆ ಮಗಳಾಗಿ ಏಕೆ ಬೇಡ? ಗಂಡು ಹೆಣ್ಣುಗಳು ಸಮಾನಾದಾಗ ಮಾತ್ರ ಯಾವುದೇ ಲಿಂಗಾನುಪಾತದಲ್ಲಿ ವ್ಯತ್ಯಾಸವಾಗುವುದಿಲ್ಲ. ಹೆಣ್ಣು ಭ್ರೂಣಲಿಂಗ ಹತ್ಯೆ ತಡೆಯುವಲ್ಲಿ ಸಮಾಜದ ಪಾತ್ರವು ಬಹಳ ಮುಖ್ಯವಾಗಿದ್ದು, ಸಾರ್ವಜನಿಕರು ಈ ಕುರಿತು ಗಮನ ಹರಿಸಬೇಕೆಂದು ಹೇಳಿದರು. ಬೀದರ್ ಜಿಲ್ಲೆಯ ಯಾವುದೇ ಸ್ಕ್ಯಾನಿಂಗ್ ಕೇಂದ್ರಗಳಲ್ಲಿ ಭ್ರೂಣಲಿಂಗ ಪತ್ತೆ ಮಾಡುತ್ತಾರೆ ಎಂಬ ಯಾವುದೇ ಸಂಶಯಾತ್ಮಕ ಮಾಹಿತಿ ಬಂದರೆ ಅಂತಹ ಸ್ಕ್ಯಾನಿಂಗ್ ಕೇಂದ್ರಗಳಿಗೆ ಸರ್ಪ್ರೈಸ್ ಭೇಟಿ ನೀಡುವುದು, ಹಾಗೇನಾದರೂ ಕಂಡು ಬಂದಲ್ಲಿ ಅಂತಹ ಸ್ಕ್ಯಾನಿಂಗ್ ಕೇಂದ್ರಗಳ ವಿರುದ್ಧ ಪಿಸಿ ಮತ್ತು PNDT ಕಾಯ್ದೆ ಅಡಿಯಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಭ್ರೂಣಲಿಂಗ ತಡೆ ಕುರಿತು ವ್ಯಾಪಕವಾಗಿ ಪ್ರಚಾರ ಮಾಡಲು ಕರಪತ್ರಗಳು ಹಾಗೂ ವಿಡಿಯೋಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಸಭೆಯಲ್ಲಿ ಚರ್ಚಿಸಲಾಯಿತು. ಮತ್ತು ಇದೇ ಸಂದರ್ಭದಲ್ಲಿ ಭ್ರೂಣಲಿಂಗ ಹತ್ಯೆ ತಡೆ ಕುರಿತು ಜಾಗೃತಿ ಮೂಡಿಸುವ ಕರಪತ್ರಗಳನ್ನು ಬಿಡುಗಡೆಗೊಳಿಸಲಾಯಿತು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.